ಪಕ್ಷದ ಬಲವರ್ಧನೆಗಾಗಿ ಹೆಸರಘಟ್ಟದಲ್ಲಿ ಜನಮಾನಸ ಸಮಾವೇಶ ಕಾರ್ಯಕ್ರಮ. ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದ ಜೈ ಬಾಪು ಜೈ ಭೀಮ ಜೈ ಸಂವಿಧಾನ ಜನಮಾನಸ ಸಮಾವೇಶ ಕಾರ್ಯಕ್ರಮವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಆಯ್ದೆ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹೆಸರಘಟ್ಟದಲ್ಲಿ ಅದ್ದೂರಿಯಾಗಿ ನಡೆದು ಯಶಸ್ವಿಯಾಯಿತು. ಕಾರ್ಯಕ್ರಮವನ್ನ ನಾಡಗೀತೆಯೊಂದಿಗೆ ಮತ್ತು ನಗಾರಿ ಬಾರಿಸುವ ಮೂಲಕ ರಾಜ್ಯಸಭಾ ಸದಸ್ಯರಾದ ಜೆಸಿ ಚಂದ್ರಶೇಖರ್ ಅವರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಗೊಂಡ ಪದಾಧಿಕಾರಿಗಳು ಪದಗ್ರಹಣ ಮಾಡಿದ್ರು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಆದಯ ಮಂಜಣ್ಣನವರು ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ದೇಶವನ್ನ ಒಗ್ಗೂಡಿಸುವಲ್ಲಿ ಕಾಂಗ್ರೆಸ್ ಪಕ್ಷದ ಪಾತ್ರವು ಬಹಳ ಪ್ರಮುಖವಾಗಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಹುದ್ದೆ ಇರಲಿ ಇಲ್ಲದಿರಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಯುವುದಾಗಿ ತಿಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜ್ಯಸಭಾ ಸದಸ್ಯರಾದ ಜೆಸಿ ಚಂದ್ರಶೇಖರ್ ಅವರು, ಯಲಹಂಕ ಕ್ಷೇತ್ರದಲ್ಲಿ ಶಾಸಕರ ದಬ್ಬಾಳಿಕೆ ಜಾಸ್ತಿಯಾಗಿದೆ ಎಂದು ಶಾಸಕರ ವಿರುದ್ಧ ಟೀಕಾ ಪ್ರಹಾರ ನಡೆಸಿ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಬರುವ ಚುನಾವಣೆಗಳಲ್ಲಿ ಗೆಲ್ಲುವ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕಿದೆ ಎಂದರು. ಈ ಸಮಾವೇಶದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬಿ ಕೇಶವ ರಾಜಣ್ಣ, ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಅದ್ದೆ ಮಂಜುನಾಥ್, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ವಾಜಿದ್, ಕೆಪಿಸಿಸಿ ಸದಸ್ಯರಾದ ಸೋಲದೇವನಹಳ್ಳಿ ವೆಂಕಟೇಶ್ ಮೂರ್ತಿ, ಗ್ಯಾರಂಟಿಗಳ ಅನುಷ್ಠಾನ ಅಧ್ಯಕ್ಷೆ ಪ್ರೇಮಲತಾ, ವೀಣಾ ರಮೇಶ್, ಲಕ್ಷ್ಮಣಮೂರ್ತಿ ಮುಂತಾದವರು ಉಪಸ್ಥಿತರಿದ್ದರು. Hanumantharaju, NKS TV4 news, Bengaluru.
ದೇಶವನ್ನು ಒಗ್ಗೂಡಿಸಿತು. ಹಿಂದೆ ದುಡಿಯೋ ಜನರಿಗೆ ಬೆಲೆ ಇರಲಿಲ್ಲ, ರಾಜರ ಕಾಲದಲ್ಲಿ ಮಹಿಳೆಯರಿಗೆ ಬೆಲೆ ಇರಲಿಲ್ಲ, ಕೂಲಿ ಮಾಡುವವರು ಬೆಲೆ ಇರಲಿಲ್ಲ. ಶ್ರಮ ವಿಭಜನೆ ಹೆಸರಲ್ಲಿ ಜನರನ್ನ, ರಕ್ತ ಮಾಂಸ ಉಳ್ಳಂತ ಜನರನ್ನ ಒಡೆದು ಚೂರು ಚೂರು ಮಾಡಿ ಅವರನ್ನ ಬೇರೆ ಬೇರೆ ಜಾತಿಗಳ ಹೆಸರಲ್ಲಿ ಅಮಾನವೀಯವಾದಂಥ ಅಸ್ಪೃಶ್ಯತೆಗೆ ಒಬ್ಬ ರೈತ ಅಂದ್ರೆ ಶೂದ್ರ, ಹಿಂದುಳಿದವನು ಯಾರೂನು, ದಲಿತರು ಯಾರೂನು, ಹಿಂದುಳಿದ ವರ್ಗಗಳು ಯಾರೂ ಅಕ್ಷರ ಕಲಿಯುವಂಥ ವಾತಾವರಣ ಇತ್ತು. ಈ ದೇಶದ ಜನರ ಎದೆಗಳಿಗೆ ಅಕ್ಷರವನ್ನು ಬಿತ್ತನೆ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಗಡಿಗಳನ್ನು ನಿರ್ಮಾಣ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ದೇಶ ಒಗ್ಗೂಡಿಸೋದು ಯಾರು ಇವ್ರು ಸುಳ್ಳು ಹೇಳ್ತಿದ್ದಾರೆ, ದೇಶ ಒಗ್ಗೂಡ್ಸಾಗಿದೆ, ಸಮೃದ್ಧಿ ಮಾಡ್ರಿ ಅಂದ್ರೆ ಪಾಪ ನಾವೆಲ್ಲ ದೇವ್ರ ಭಕ್ತರೆ, ದೇವ್ರ ಹೆಸರು ಹೇಳ್ಕೊಂಡು ಯಾಮಾರಿಸ್ತಾರೆ ಜನನ. ನಾವು ಮಾಡಬೇಕಾಗಿರೋದು ಇಲ್ಲಿ ರೈತರಿಗೆ ಡ್ಯಾಮ್ಗಳು ಕಟ್ಟಿದ ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸೈನ್ಯ ಕಟ್ಟಿದ ಕಾಂಗ್ರೆಸ್ ಪಕ್ಷ, ಈ ದೇಶದಲ್ಲಿ ಕೈಗಾರಿಕೆ ಹಾಕಿದ ಕಾಂಗ್ರೆಸ್ ಪಕ್ಷ, ಈ ದೇಶದ ಉಳುವ ಕೈಗಳಿಗೆ ಕೋಟ್ಯಾಂತರ ಎಕರೆ ಭೂಮಿಯನ್ನ ಸೂರಿಲ್ಲದವರಿಗೆ ಕೋಟ್ಯಾಂತರ ನಿವೇಶನಗಳನ್ನ ಕೊಟ್ಟಿದ್ದ ಕಾಂಗ್ರೆಸ್ ಪಕ್ಷ. ಕಾಯ್ದೆ ತಂದು ಈ ದೇಶದ ದಲಿತರಿಗೆ, ಹಿಂದುಳಿದವರಿಗೆ, ಶೂದ್ರರಿಗೆ ಭೂಮಿಯ ಕನಸು ಕನಸಾಗಿಯೇ ಉಳಿದೋಗಿತ್ತು. ಅದನ್ನು ಸಾಕಾರ ಮಾಡಿದೆ ಈ ದೇಶಕ್ಕೆ.
ದಯವಿಟ್ಟು ನಿನ್ನೆ ಇಲ್ಲ ಮೊನ್ನೆ ಒಂದು ರಮೇಶ್ ಅಂದ್ಬಿಟ್ಟು ಅವ್ರ ಕಡೆಯಿಂದ ಬಂದಿದ್ದಾರೆ. ರಮೇಶ್ ಅವ್ರು ಬಂದು ಎಲ್ಲರೂ ಮಾಹಿತಿ ತಗೊಂಡಿದ್ದಾರೆ. ಅವ್ರ ಬಾಯಲ್ಲಿ ಹೇಳಿದ್ದಾರೆ, GC Chandrashekhar sir ಅಷ್ಟು ಈಸಿಯಾಗಿ ಬಿಡಲ್ಲ ನಿನ್ನ, ನನಗೂ ಬಿಡಲ್ಲ, ನಿಮ್ನು ಬಿಡಲ್ಲ, ದಯವಿಟ್ಟು ಬೂತ್ ಲೆವೆಲ್ ಸಂಘಟನೆ ಮಾಡಬೇಕು ಅಂತ. ಯಾಕೆ ನಾನು ಈ ಸಂಘಟನೆ ವಿಷಯ ಕೇಳ್ತಾ ಇದ್ರೆ, ಈ ಕಾರ್ಯಕ್ರಮ ಸಂಘಟನೆ ವಿಷಯಕ್ಕೋಸ್ಕರ ಶುರು ಆಗಿರೋದು. ಬೇರೆ ಪಕ್ಷ ಆಮೇಲೆ ಮಾತಾಡೋಣ ಬಿಡಿ. ಅವರು ಹೆಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿಜೆಪಿ JDS ಇದ್ದಾರೆ. ಅವಾಗ ಎಲೆಕ್ಷನ್ ಟೈಮಲ್ಲೂ ಬಿಜೆಪಿ JDS adjust ಆಗಿದ್ದಕ್ಕೆ ನಾವು ಒಂದು ಸೋಲಕ್ಕೆ ನಮ್ಗೊಂದು ಸ್ವಲ್ಪ ಇದಾಗ್ತಿಲ್ಲ, ಗೆಲ್ತಾ ಇದ್ರಿ ನಾವು. ಹೋದ್ಸಲಿ ಅವ್ರು 80,000 ಓಟ್ ತಗೊಂಡಿದ್ರು, ಈಗ 40,000 ಚಿಲ್ಲರೆಗೆ ಹೋಗಿದ್ದಾರೆ. ನಾವು ಡಬಲ್ ತಗೊಂಡಿದ್ವಿ ಸರ್, 40ರಿಂದ 80 ತಂದಿದ್ರಿ ಸುಮಾರು. ನಿಮ್ಮೆಲ್ಲರ ಆಶೀರ್ವಾದ ಇಂದಾನೆ ನಮ್ಗೆ ಅಷ್ಟು ಓಟ್ ಬಂದಿರೋದು. ಹೆಚ್ಚು ಕಡಿಮೆ 80,000 ಓಟ್ ಬಂದಿದೆ. ನಮ್ ಕಾಂಗ್ರೆಸ್ ಅಲ್ಲೇ ಎಷ್ಟೋ ಜನ ನಮ್ಗೆ ಏನಪ್ಪ ತಿಕ್ತ 80,000 ಬಂದಿದೆ ಅಂತ ಕಮ್ಮಿ ಇಲ್ಲ. ಈಗ ನಾವು ನಾಯಕರ ಹತ್ರ ಮಾತಾಡ್ತಾ ಇದ್ದ ಕೇಶವಮೂರ್ತಿ ಹತ್ರ, KMF ಹತ್ರ, 80,000 ಸ್ವಲ್ಪ ಅಲ್ಲಪ್ಪ, ಇನ್ನು ನಮ್ಗೆ ಬೇಕಾದ್ರೆ ಬರೀ 20-25 ಸಾವಿರ ತಗೊಂಡ್ರೆ ಅದು JDS ಅವ್ರು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ. ಅಡ್ಜಸ್ಟ್ ಆಗಿ ನಮ್ಗೆ ಬೇಕಾದ್ರೆ ಅಷ್ಟೇ. ಎಲ್ಲ ಒಂದಾಗಿ ಕಾಂಗ್ರೆಸ್ಸಿನ ಇದು. ನಾನು ಹೆಚ್ಚು ಸಮಯ ತಗೊಳಲ್ಲ. ಇಷ್ಟು ಒಂದು ಬ್ಲಾಕ್ ಲೆವೆಲ್ ಒಂದು ಮೀಟಿಂಗ್ಗೆ GC Chandrashekhar sir ಬರ್ತಾರೆ ಅಂದ್ರೆ ನಮ್ಮ ಖುಷಿ. ಏನ್ ಇವತ್ತು ಅದು ಮಾಡಿ ಮೀಟಿಂಗ್ ಮಾಡಿದರೆ ಕ್ಷೇತ್ರ ಪೂರ್ತಿ ಮಾಡಿ ನಾವು ತಮಾಷೆ ಮಾಡಿ ಅವ್ರ ಡೇಟ್ ಪ್ರಕಾರ ನಾವು ಮಾಡ್ತೀವಿ. ಎಲ್ಲ ಲೀಡರ್ಗಳು ನಮ್ಮ.
ಇದಕ್ಕೆ ನಮ್ಮ ರಾಜ್ಯ ಜಿಲ್ಲಾಧ್ಯಕ್ಷರಾದಂಥ ವಾಜಿದ್ ಅವರು ಮತ್ತು ನಮ್ಮ ಹಿಂದೆ ನಿಂತಿದ್ದಂಥ ಕ್ಯಾಂಡಿಡೇಟ್ ಅವರು ನಮ್ಮ ಕೇಶವ ರಾಜಣ್ಣ ಅವರು ಮತ್ತು ನಮ್ಮ ಮಹಿಳಾ ಜಡ್ಪಿ ಮಾಜಿ ಜಡ್ಪಿ ಮೆಂಬರ್ ಆಗಿದ್ದಂಥ ಲಾವಣ್ಯ ಅವರು, ಸೊ ಎಲ್ಲರೂ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರು ಕೇಶವಮೂರ್ತಿ ಅವರು ಎಲ್ಲರೂ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಪಕ್ಷದಲ್ಲಿ, ಈ ಕ್ಷೇತ್ರದಲ್ಲಿ ಇವತ್ತೇನು ಈ ಶಾಸಕರ ಒಂದು ದಬ್ಬಾಳಿಕೆ ಇದೆ, ಇವತ್ತೇನು ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವರು ಮಾಡಿರುವಂಥ ಭೂ ವ್ಯವಹಾರವಿರ್ಬೋದು, ಸಾಕಷ್ಟು ವ್ಯವಹಾರಗಳಿಂದ ಇವತ್ತು ಸಂಪೂರ್ಣ ಕಂಟ್ರೋಲ್ ತಗೊಂಡು ಒಂಥರ ಒಂದು ರೀತಿಯಲ್ಲಿ ರಾಕ್ಷಸನ ರೀತಿಯಲ್ಲಿ ಮೆರೀತಾ ಇದ್ದಾರೆ. ಅದನ್ನು ದಮನ ಮಾಡೋ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಮತ್ತು ಮುಂಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಕೂಡ ನಾವು ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಆ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದು ನಿಜವಾಗ್ಲೂ ಕೂಡ ಸಂತೋಷ. ಇದನ್ನು KPCC ಇದು ಯಾವತ್ತೂ ಕೂಡ ಇಂಥ ಕಾರ್ಯಕ್ರಮಗಳಿಗೆ ಮಾನ್ಯತೆ ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಯಲಹಂಕ ಕಾನ್ಸ್ಟಿಟ್ಯೂನ್ಸಿನ ಕಾಂಗ್ರೆಸ್ ಪಕ್ಷದ ಶಾಸಕರನ್ನಾಗಿ ನಾವು ಬದಲಾವಣೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ದಿಟ್ಟ ಹೋರಾಟನ ಮಾಡೋದಕ್ಕೆ ಇದು ನಾಂದಿ ಹಾಡಿದ್ವಿ ಈ ಕಾರ್ಯಕ್ರಮ.
ಯಲಹಂಕ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ಸಾಕಷ್ಟು ಮುಖಂಡರುಗಳು ಬಂದಿಲ್ಲ.
ಅದನ್ನು ಕೂಡ ನಾನೀಗ ಸಾರ್ವಜನಿಕ ಭಾಷಣದಲ್ಲಿ ಹೇಳಿದ್ದೀನಿ. ಇವತ್ತು ಯಾರ್ಯಾರು ಬಂದಿಲ್ಲ ಅವ್ರನ್ನೆಲ್ಲ ನಾವು ಒಂದ್ಸರಿ ಕರೆದು ಒಂದು ಒಗ್ಗಟ್ಟು ಮೂಡಿಸುವಂಥ ಪ್ರಯತ್ನ ಮಾಡ್ತೀವಿ. ಪಕ್ಷಿನ ಶಿಸ್ತು ಏನಿದೆ ಅದನ್ನು ಪರಿಪಾಲನೆ ಮಾಡದಿದ್ರೆ ಅದನ್ನು ಮುಂದಿನ ಕ್ರಮ ಏನು ತಗೋಬೇಕು ಪಕ್ಷ ಅದನ್ನು ತಗೊಳ್ಳುತ್ತೆ. ಇವತ್ತು ಏನಾದರೂ ಒಂದು ಅಧಿಕಾರಕ್ಕಾಗಲಿ ಜವಾಬ್ದಾರಿಗಾಗಲಿ ಮಾಡೋದಕ್ಕಿಂತ ಮುಂಚೆ ಕಾಂಪಿಟೇಷನ್ ಇರಬೇಕು.
ಮಾಡಾದ್ಮೇಲೆ ಅವ್ರ ಜೊತೆ ಅಡ್ಜಸ್ಟ್ ಆಗೋದು, ಇದು ಕಾಂಗ್ರೆಸ್ ಪಕ್ಷದ ಒಂದು ನಿಲುವು. ಆಮೇಲೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಏನಂದರೆ ಎಲ್ಲ ಜನಾಂಗಕ್ಕೂ ಕೂಡ ನಾವು ಮಾನ್ಯತೆ ಕೊಡಬೇಕು. ಸೊ ಆ ಕಾರಣಕ್ಕೆ ಏಕೆಂತಂದ್ರೆ ಇದು ಒಂಥರ ಕಾಂಗ್ರೆಸ್ ಪಕ್ಷ ಗಂಗಾ ನದಿ ಇದ್ದಂಗೆ, ಯಾರು ಬೇಕಾದರೂ ಬಂದು ಇಲ್ಲಿ ಸ್ನಾನ ಮಾಡಿ ಪಾಪ ನೀರು ಕಳ್ಕೊಬೋದು. ಇಲ್ಲಿ ಯಾರು ಬರಬಾರ್ದು ಯಾರು ಬರಬಾರ್ದು ಅಂತ ನಮಗೆ BJP ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ ಆ ಜಾತಿಯವ್ರು ಬೇಡ, ಈ ಜಾತಿಯವ್ರು ಬೇಡ, ಅವ್ರು ಡಾಮಿನೇಟ್ ಮಾಡಬೇಕು ಅಂತಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಮಾನ್ಯತೆ ಇದೆ. ಅದ್ರ ಜೊತೆಗೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಭಾಳ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. DCM ಅವರು ನಮ್ಮ DK Shivakumar ಮತ್ತು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಬಲಿಷ್ಠವಾದಂಥ ನಾಯಕತ್ವ ನಮ್ಮ ಕರ್ನಾಟಕದಲ್ಲಿದೆ ಇವತ್ತು ದಿವಸ. ಇದರಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಬಲಿಷ್ಠವಾದಂಥ ನಾಯಕತ್ವ ಇಲ್ಲವೇ ಇಲ್ಲ ಇವತ್ತು. ಅಂಥದ್ರಲ್ಲಿ ನಾವು 28ಕ್ಕೆ ಚುನಾವಣೆ ಗೆಲ್ಲಿಕ್ಕೋಸ್ಕರ ಇವಾಗಿಂದ ನಾವು ತಯಾರಿ ನಡೆಸ್ತಾ ಇದ್ದೀವಿ. ನಾನು ಕಾರ್ಯಾಧ್ಯಕ್ಷನಾಗಿ ನಾನು ಜವಾಬ್ದಾರಿ ತಗೊಂಡ್ಮೇಲೆ ಯಾವ್ಯಾವುದು ಕೆಲಸಗಳನ್ನ ನಾವು ಪಕ್ಷ ಸಂಘಟನೆಗೆ ನಾವು ಒತ್ತು ಕೊಟ್ಟು ಎಲ್ಲ ಹಂತದಲ್ಲೂ ಕೂಡ ಪಕ್ಷ ಸಂಘಟನೆ ಮಾಡೋ ದೃಷ್ಟಿನಲ್ಲಿ ನಾವು ಇವಾಗ ಕಾಂಗ್ರೆಸ್ ಪಕ್ಷ ಕಚೇರಿ ಬಿಟ್ಟು ನಾವು ಎಲ್ಲ ಫೀಲ್ಡ್ ಹೋಗುವಂಥ ಕೆಲಸನ ನಾವು ಆಲ್ರೆಡಿ ಪ್ರಾರಂಭ ಮಾಡ್ತೀವಿ.
ಸರ್, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡೋದ್ರ ಬಗ್ಗೆ ಮಾತಾಡಿದ್ರಿ.
ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡುವಂಥವ್ರನ್ನ ನನಗೆ ಪ್ರೂಫ್ ಸಮೇತ ತಂದು ಕೊಟ್ಟರೆ, ಆ ತಂದು ಕೊಟ್ಟ ಅರ್ಧ ಗಂಟೆ ಒಳಗಡೆ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ತೀವಿ. ಅದರಲ್ಲಿ ಎರಡು ಮಾತೇನಿಲ್ಲ. ಏಕೆ ಅಂತ ಅಂದರೆ ಅವ್ರಿಗಿಂತ ಕೆಟ್ಟ ಜನ ಕಾಂಗ್ರೆಸ್ ಪಕ್ಷದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಬೇರೆ ಯಾರೂ ಇಲ್ಲ. ಯಾರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾರೆ ಫಸ್ಟು ಅವ್ರನ್ನ ತೆಗಿಬೇಕು. ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ರೂ ಪರವಾಗಿಲ್ಲ. ಈ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿ ಕಾಂಗ್ರೆಸ್ ಪಕ್ಷನ ಅಧೋಗತಿಗೆ ತಳ್ಳುವಂಥ ಈ ಏನಿದ್ದಾರೆ ಸಣ್ಣ ಪುಟ್ಟ ನಾಯಕರುಗಳು, ಅವ್ರನ್ನ ಇಲ್ಲ ನೀವು ಪಕ್ಷ ಬಿಟ್ಟು ತೊಲಗಿ, ಇಲ್ಲ ಪಕ್ಷಕ್ಕೆ ನಿಷ್ಠೆಯಿಂದಿರಿ, ಎರಡೇ ನಮ್ಮದು ಸ್ಲೋಗನ್. Okay, thank you.